karnataka bjpಯಲ್ಲಿ ಮುಖ್ಯಮಂತ್ರಿ ಸ್ಥಾನ yeddyurappa ಕುಟುಂಬಕ್ಕೆ ಫಿಕ್ಸ. karnataka bjpಯಲ್ಲಿ ಮುಖ್ಯಮಂತ್ರಿ ಸ್ಥಾನ yeddyurappa ಕುಟುಂಬದ ಸ್ವತ್ತ. yeddyurappa ಕುಟುಂಬದವರನ್ನು ಹೊರತುಪಡಿಸಿ karnataka bjpಯಲ್ಲಿ ಯಾರೂ ಕೂಡ ಮುಖ್ಯಮಂತ್ರಿ ಆಗಲ್ವ. bjp ರಾಜ್ಯಾಧ್ಯಕ್ಷ by vijayendra ಅವರನ್ನ ಮುಖ್ಯಮಂತ್ರಿ ಮಾಡಿಯೇ ತೀರುತ್ತೇವೆ. BY Vijayendra ಮುಖ್ಯಮಂತ್ರಿ ಆಗುವವರೆಗೂ ನಾವು ಅವರ ಶಕ್ತಿಯಾಗಿರುತ್ತೇವೆ. BY Vijayendra ಮೀನಿನ ಮರಿಯಂತೆ, ಮೀನಿನ ಮರಿಗೆ ಈಜು ಕಲಿಸುವ ಅಗತ್ಯ ಇಲ್ಲ. yeddyurappa ಅವರಿಗಿಂತ BY Vijayendra ಒಂದು ಹೆಜ್ಜೆ ಮುಂದಿರ್ತಾರೆ ಅಂತೇಳಿ ಬಾಗಲಕೋಟೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿ, ಮುಧೋಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ, ಮಾಜಿ ಸಚಿವರು govind karjol ಅವರು BY Vijayendra, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಎದುರಲ್ಲೇ ಕೊಟ್ಟಿರುವಂತಹ ಹೇಳಿಕೆ. bjp ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಮುಖ್ಯಮಂತ್ರಿ ಮಾಡಿಯೇ ಮಾಡುತ್ತೇವೆ. BY Vijayendra ಅವರನ್ನ ಮುಖ್ಯಮಂತ್ರಿ ಮಾಡುವವರೆಗೂ ನಾವು ಅವರ ಶಕ್ತಿಯಾಗಿರ್ತೇವೆ ಅಂತ. ಹಾಗಾದ್ರೆ karnataka bjpಯಲ್ಲಿ ಮುಖ್ಯಮಂತ್ರಿ ಸ್ಥಾನ ಎನ್ನುವಂಥದ್ದು ಧವಳಗಿರಿ ನಿವಾಸದ ಸ್ವತ್ತ. ಧವಳಗಿರಿ ನಿವಾಸ yeddyurappaನವರ ನಿವಾಸ, ಆ ನಿವಾಸದ ಸ್ವತ್ತ. CT Ravi ಅವರು ಹೇಳಿದ್ರಲ್ಲ, ನಮ್ಮದು ಕಿಚನ್ ಪಾರ್ಟಿ ಅಲ್ಲ ಅಂಥೇಳಿ. ಈಗ ಎಕ್ಸಾಕ್ಟ್ಲಿ govind karjol ಅವರು ಹೇಳಿರುವಂಥದ್ದು this is yeddyurappa ಅವರ ಪಕ್ಷ ಅಂತ. ಈ ಮುಖಾಂತರ ಕಾರಜೋಳ ಅವರ ಸ್ಟೇಟ್ಮೆಂಟನ್ನು ಅರ್ಥೈಸುವುದಾದರೆ, bjpಯಲ್ಲಿ ಮುಖ್ಯಮಂತ್ರಿ ಹುದ್ದೆ ಏನಿದ್ರೂ ಕೂಡ yeddyurappa ಕುಟುಂಬದ ಸ್ವತ್ತು. yeddyurappa ಕುಟುಂಬದವರನ್ನು ಬಿಟ್ಟು ಯಾರೂ ಕೂಡ ಮುಖ್ಯಮಂತ್ರಿ ಆಗುವಂತಿಲ್ಲ. yeddyurappa ಅವರನ್ನು ಮೀರಿ, yeddyurappa ಕುಟುಂಬದವರನ್ನು ಮೀರಿ ಯಾರೂ ಕೂಡ ಮುಖ್ಯಮಂತ್ರಿ ಗಾದಿಯನ್ನು ಏರುವಂತಿಲ್ಲ. ಹೇಗೆ JDSನಲ್ಲಿ ಮುಖ್ಯಮಂತ್ರಿ ಗಾದಿ ದೇವೇಗೌಡರ ಕುಟುಂಬಕ್ಕೆ ಫಿಕ್ಸೋ, ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ JDS ಮೈತ್ರಿ ಮಾಡಿಕೊಂಡ ಸಂದರ್ಭದಲ್ಲೆಲ್ಲ ನಿರ್ಧಾರ ಆಗಿದೆಯೋ ಅದೇ ರೀತಿಯಾದಂತಹ ಪರಿಸ್ಥಿತಿ BJPಯಲ್ಲಿ ಈಗ. 2007ರ ನವೆಂಬರ್ನಲ್ಲಿ T20 ಸರ್ಕಾರದ ಅವಧಿಯಲ್ಲಿ ಕುಮಾರಸ್ವಾಮಿ ಅವರ ಜೊತೆಗಿನ ಮೈತ್ರಿಯ ಸಂದರ್ಭದಲ್ಲಿ yeddyurappaನವರು 7 ದಿನ ಮುಖ್ಯಮಂತ್ರಿಯಾಗಿದ್ದರು 2007ರ ನವೆಂಬರ್ನಲ್ಲಿ. ಆಗಲೂ ಕೂಡ yeddyurappaನವರೇ ಮುಖ್ಯಮಂತ್ರಿ. 2008ರಲ್ಲಿ BJP ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂತು, ಆಗಲೂ ಕೂಡ yeddyurappaನವರೇ ಮುಖ್ಯಮಂತ್ರಿ. 2018ರಲ್ಲಿ ಬಹುಮತ ಇಲ್ಲದೆ ಹೋದರು ಆತುರಾತುರವಾಗಿ ಅವಸರವಾಗಿ ಅಧಿಕಾರದ ಧಾವಂತದಲ್ಲಿ yeddyurappaನವರು ಪ್ರಮಾಣ ವಚನ ಸ್ವೀಕರಿಸಿದ್ರು, BJP ಸರ್ಕಾರ ಬಂತು, ಆಗಲೂ ಕೂಡ yeddyurappaನವರೇ ಮುಖ್ಯಮಂತ್ರಿ. 2019ರಲ್ಲಿ ಆಪರೇಷನ್ ಕಮಲ ಮುಖಾಂತರ BJP ಅಧಿಕಾರಕ್ಕೆ ಬಂತು, ಆಗಲೂ ಕೂಡ yeddyurappaನವರೇ ಮುಖ್ಯಮಂತ್ರಿ. ಸೊ yeddyurappaನವರನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ BJPಗೆ ಬೇರೆ ಯಾರೂ ಗತಿ ಇಲ್ಲ ಎನ್ನುವಷ್ಟರ ಮಟ್ಟಿನ ಪರಿಸ್ಥಿತಿಯನ್ನು yeddyurappaನವರ ಹಿಂಬಾಲಕರು, ಅವರ ಪಟಾಲಂ BJPಯ ಮುಂದೆ ತಂದು ನಿಲ್ಲಿಸಿದೆ. yeddyurappa ಅವರನ್ನ ಕೆಳಗಿಳಿಸಿ ಬಸವರಾಜ ಬೊಮ್ಮಾಯಿ ಅವರನ್ನು ಮುಖ್ಯಮಂತ್ರಿ ಮಾಡಿದ್ರು. ಎಗೇನ್ yeddyurappa ನವರ ಒತ್ತಾಸೆಯ ಮೇರೆಗೆ yeddyurappa ನವರು ಬಸವರಾಜ ಬೊಮ್ಮಾಯಿಯವರ ಹೆಸರನ್ನು ಸೂಚಿಸಿದ್ರು. ಹೀಗಾಗಿ ಬಸವರಾಜ ಬೊಮ್ಮಾಯಿಯವರೇ ಅಚ್ಚರಿಯ ರೀತಿಯಲ್ಲಿ ಮುಖ್ಯಮಂತ್ರಿ ಆದರು. yeddyurappa ಅವರನ್ನ ಕೆಳಗಿಳಿಸಿ ಏನೋ ದೊಡ್ಡ ಸಾಧನೆ ಮಾಡ್ತೀವಿ ಎನ್ನುವಂತಹ ಭ್ರಮೆ, ಅಂಥದ್ದೊಂದು ನಿರೀಕ್ಷೆಯಲ್ಲಿದ್ದಂತಹ ದೆಹಲಿಯ BJP ನಾಯಕರು, ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ಬೋದು, ಗೃಹ ಸಚಿವ ಅಮಿತ್ ಶಾ ಇರ್ಬೋದು, BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಇರ್ಬೋದು, BJPಯ ಸಂಘಟನಾ ಕಾರ್ಯದರ್ಶಿ BL Santosh, ಇವರು ಭ್ರಮೆಯಲ್ಲೇ ಇದ್ದಿದ್ದು. yeddyurappa ಅವ್ರನ್ನ ಇಳಿಸಿದ ತಕ್ಷಣ ಏನೋ ಒಂದು ದೊಡ್ಡ ಮಹಾ ಸಾಧನೆಯನ್ನು ಮಾಡ್ತೀವಿ ಅಂಥೇಳಿ ಈ ನಾಲ್ಕು ಮಂದಿಯು. ಸೊ yeddyurappa ಅವ್ರನ್ನ ಇಳಿಸಿ ಏನೋ ದೊಡ್ಡ ಸಾಧನೆ ಮಾಡ್ತೀವಿ ಎನ್ನುವಂತಹ ಭ್ರಮೆಯಲ್ಲಿದ್ದಂತಹ ಈ ನಾಲ್ವರಿಗೆ ಕರ್ನಾಟಕದಲ್ಲಿ BJP ಹೀನಾಯವಾಗಿ ಸೋತ ಬಳಿಕ ಮತ್ತೆ ಧವಳಗಿರಿ ನಿವಾಸವೇ ಅನಿವಾರ್ಯ ಆಗಿದ್ದಿದೆಯಲ್ಲ, ಕರ್ನಾಟಕದಲ್ಲಿ BJPಯ ದುರ್ಗತಿಯ ಸಂಕೇತ ಅದನ್ನು ಸೂಚಿಸ್ತಾ ಇದೆ. ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಲ್ಲ, ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಲ್ಲ, ವ್ಯಕ್ತಿಗಿಂತ ಪಕ್ಷವೇ ಮುಖ್ಯ ಅಂಥೇಳಿ BJPಯ ನಾಯಕರು ಸಿದ್ಧಾಂತದ ಬಗ್ಗೆ ಮಾತನಾಡುವಂತಹ ಸಂದರ್ಭದ ಬೊಗಳೆ ಭಾಷಣ, ಒಣ ಭಾಷಣವನ್ನು ಮಾಡ್ತಾರೆ. ಆದರೆ govind karjol ಅವರ ಸ್ಟೇಟ್ಮೆಂಟ್ ನೋಡಿ, BY Vijayendra ಅವರನ್ನ ಮುಖ್ಯಮಂತ್ರಿ ಮಾಡಿಯೇ ಮಾಡ್ತೇವೆ, BY Vijayendra ಅವರು ಮುಖ್ಯಮಂತ್ರಿ ಆಗುವವರೆಗೆ ಅವರ ಶಕ್ತಿಯಾಗಿರ್ತೀವಿ ಅಂತೇಳಿ. govind karjol ಅವರು ಸ್ವಲ್ಪ ಯೋಚನೆ ಮಾಡಬೇಕು ತಮ್ಮ ಸಮುದಾಯದ ಬಗ್ಗೆಯೂ ಕೂಡ, ದಲಿತ ಸಮುದಾಯದ ಬಗ್ಗೆ. ಕಾರಣ ಏನು ಅಂತ ಹೇಳಿದ್ರೆ, 2018ರ ವಿಧಾನಸಭಾ ಚುನಾವಣೆಯಲ್ಲಿ BJPಯವರು ಶ್ರೀರಾಮುಲು ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ದಲಿತ ಸಮುದಾಯದ ಮನವೊಲಿಸಿ ಓಲೈಕೆಯನ್ನು ಮಾಡಿ ಹೆಚ್ಚು ಸ್ಥಾನಗಳನ್ನು ಪಡ್ಕೊಂಡಿದ್ರು. ಆದರೆ 2018ರಲ್ಲಿ 2019ರಲ್ಲಿ ಆಪರೇಷನ್ ಕಮಲ ಆದ ಬಳಿಕ ರಾಮುಲು ಅವರು ಉಪಮುಖ್ಯಮಂತ್ರಿ ಆಗಲಿಲ್ಲ, ಜೊತೆಗೆ ಅವರಿಗೆ ಒಂದು ಒಳ್ಳೆಯ ಹುದ್ದೆ ಕೂಡ ಸಿಗಲಿಲ್ಲ. ಸಿಕ್ಕಂತಹ ಆರೋಗ್ಯ ಖಾತೆಯನ್ನು yeddyurappa ನವರ ಪಟಾಲಂನ ಒಳಗಡೆ ಇದ್ದಂತಹ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಕೊಡಮಾಡಲಾಯಿತು. ರಾಮುಲು ಅವರನ್ನು ಕಂಪ್ಲೀಟ್ ಮೂಲೆ ಗುಂಪು ಮಾಡಿದ್ರು. ಈಗ BJPಯಲ್ಲಿ ರಾಮುಲು ಎಲ್ಲಿದ್ದಾರೆ ಎನ್ನುವಂತಹ ಹುಡುಕುವಂತಹ ಪರಿಸ್ಥಿತಿಗೆ ರಾಮುಲು ಅವರನ್ನು BJPಯವರು ತಂದು ನಿಲ್ಲಿಸಿದ್ದಾರೆ. ದಲಿತ ಸಮುದಾಯದ ಒಬ್ಬ ನಾಯಕ, ಎಮರ್ಜ್ ಆಗಬೇಕಾಗಿದ್ದಂತಹ ನಾಯಕ BY Vijayendra ಬದಲಿಗೆ ಆ್ಯಕ್ಚುಲಿ BJP ಈ ಬಾರಿ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕಾಗಿದ್ದಿದ್ದೇ ರಾಮುಲು ಅಂತಹ ದಲಿತ ನಾಯಕನಿಗೆ, ಪಕ್ಷ ಕಟ್ಟಿದಂತಹ ನಾಯಕನಿಗೆ. ರಾಜ ಹುಲಿಯ ಮಗ ಎನ್ನುವಂಥ ಕಾರಣಕ್ಕೋಸ್ಕರ ವಿಜಯೇಂದ್ರ ಅವರಿಗೆ ಪುಕ್ಸಟೆಯಾಗಿ ಕೂತಲ್ಲಿಗೆ ಬಂದಂತಹ ಸೀಟ್ ಇದು ಗಾದಿ. ಏನು ದೊಡ್ಡ ಎಫರ್ಟ್ ಏನಿಲ್ಲ. ಉಪಚುನಾವಣೆಯಲ್ಲಿ ಪಕ್ಷವನ್ನು ಗೆಲ್ಲಿಸಿದ್ರು. ಉಪಚುನಾವಣೆಯ ಕತೆ ಲೆಕ್ಕಾಚಾರಗಳು ಅದು ಬೇರೆಯೇ ಇದೆ, ಅದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ ಅದು. govind karjol ಅವರು ಒಂದನ್ನೇ ಯೋಚನೆ ಮಾಡಬೇಕಿತ್ತು. ಅವರು ಕೂಡ ಪೂರ್ಣಾವಧಿಗೆ ಉಪಮುಖ್ಯಮಂತ್ರಿಯಾಗಿಯೂ ಮುಂದುವರಿಯಲಿಲ್ಲ. yeddyurappa ನವರು 2019ರ 19ರಿಂದ 2021ರವರೆಗೆ ಏನು ಮುಖ್ಯಮಂತ್ರಿ ಆಗಿದ್ದರು, ಆಗ ಮಾತ್ರ govind karjol ಅವರು ಉಪಮುಖ್ಯಮಂತ್ರಿ ಆಗಿದ್ದು. ಅದಾದಮೇಲೆ ಅವರನ್ನು ಕೂಡ ಉಪಮುಖ್ಯಮಂತ್ರಿ ಗಾದಿಯಿಂದ ಇಳಿಸಿದ್ರು. ಮಾದಿಗ ಸಮುದಾಯಕ್ಕೆ ಸೇರಿದಂತಹ govind karjol ಅವರು ದಲಿತ ಸಮುದಾಯಕ್ಕೆ ಸೇರಿದಂಥವರು. ಸೊ ತಮ್ಮ ಸಮುದಾಯಕ್ಕೆ BJP ಸರ್ಕಾರದ ಅವಧಿಯಲ್ಲಿ ಆಗಿರತಕ್ಕಂತಹ ಅಧಿಕಾರ ಹಂಚಿಕೆಯಲ್ಲಿ, ಅಧಿಕಾರದ ಪ್ರಾತಿನಿಧ್ಯತೆಯಲ್ಲಿ ಆಗಿರತಕ್ಕಂತಹ ಅನ್ಯಾಯದ ಬಗ್ಗೆ govind karjol ಅವರು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಿತ್ತು. ಅದರ ಬದಲಿಗೆ ಎಗೇನ್ ಜೈಕಾರ ರಾಮುಲು ಅವರನ್ನ ಕಡೆಗಣಿಸ್ತು BJP. Vijayendra ಅವರನ್ನ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ, ವಿಜಯೇಂದ್ರ ಅವರು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಎನ್ನುವುದರ ಮುಖಾಂತರ govind karjol ಅವರು ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಅಂಥೇಳಿ ನಮ್ಮ ಅನಿಸಿಕೆ. ಅನ್ಯಾಯ ಅದು govind karjol ಅವರು. ಕಾರಣ ಏನು ಅಂತ ಹೇಳಿದ್ರೆ, ಅವ್ರು ಏನು ಅಧಿಕಾರ ಅನುಭವಿಸಿದ್ದಾರೆ, it's because of the community, ಆ ಸಮುದಾಯದ ಕಾರಣದಿಂದ, ಸಮುದಾಯದ ನಾಯಕ ಎನ್ನುವಂಥ ಕಾರಣಕ್ಕೋಸ್ಕರ ಆ ಸಮುದಾಯಕ್ಕೆ ದೊಡ್ಡ ಅಧಿಕಾರವನ್ನು ಕೊಡಲಿಕ್ಕೆ govind karjol ಅವರು ಧ್ವನಿ ಎತ್ತಬೇಕಾಗಿತ್ತೇ ಹೊರತು ಈಗ ಮತ್ತೆ yeddyurappaನವರ ಕುಟುಂಬಕ್ಕೆ CM ಸ್ಥಾನ ಹೋಗಬೇಕು ಎನ್ನುವಂತಹ ವಾದವನ್ನು ಮಾಡ್ತಾ ಇರುವಂಥದ್ದು ಇದೆಯಲ್ಲ, ದಲಿತ ಸಮುದಾಯಕ್ಕೆ govind karjol ಅವರು ಮಾಡ್ತಿರುವಂತಹ ಅನ್ಯಾಯ. ಬಟ್ BJPಯ ವಿಚಿತ್ರ ನೋಡಿ, ಮತ್ತೆ yeddyurappa ಕುಟುಂಬಕ್ಕೇ ಮುಖ್ಯಮಂತ್ರಿ ಸ್ಥಾನ, ಇದೆಲ್ಲ ನೆರೆಟಿವ್ ಸೆಟ್ ಮಾಡುವಂತಹ ತಂತ್ರಗಾರಿಕೆಗಳು. ಈ ವಿಡಿಯೋವನ್ನು ಕೇಳಿದ ತಕ್ಷಣ ಅನಿಸ್ಬೋದು 2028ಕ್ಕೆ ಚುನಾವಣೆ ಇರುವಂಥದ್ದು ಅಥವಾ 2024ರ ಲೋಕಸಭಾ ಚುನಾವಣೆಯ ಬಳಿಕ ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ ಸರ್ಕಾರ ಉಳಿಯಲ್ಲ ಅಂಥೇಳಿ. ಸೊ ಅಂತಹ ಪರಿಸ್ಥಿತಿ ಬಂದಾಗಲೂ ಕೂಡ ವಿಜಯೇಂದ್ರ ಅವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂಥೇಳಿ ಬಿಂಬಿಸುವಂತಹ ಪ್ರಯತ್ನಗಳು ಈಗಲೇ ಶುರುವಾಗಿರುವಂಥದ್ದು. ಬಟ್ govind karjol ದಲಿತ ಸಮುದಾಯದ ನಾಯಕರಾಗಿ, ಮಾದಿಗ ಸಮುದಾಯಕ್ಕೆ ಸೇರಿದಂಥವರಾಗಿ, which is a big community ದಲಿತರಲ್ಲಿ, ಆ ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ರಾಜಕೀಯ ಅಧಿಕಾರ ಹಂಚಿಕೆಯಲ್ಲಿ ಧ್ವನಿ ಎತ್ತಬೇಕಾಗಿದ್ದಂಥ govind karjol ಅವರು ಮೀನಿನ ಮರಿ ಅಂಥೇಳಿ ಹೊಗಳಿ ಮತ್ತೆ yeddyurappa ಅವರ ಕುಟುಂಬಕ್ಕೇ ಮುಖ್ಯಮಂತ್ರಿ, ರಾಜ್ಯದ ಅಧಿಕಾರದ ಚುಕ್ಕಾಣಿ ಸಿಗಬೇಕೆನ್ನುವಂತಹ ವಕಾಲತ್ತನ್ನು ವಹಿಸಿರುವಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ ಸಮುದಾಯದ ಲೆಕ್ಕಾಚಾರದಲ್ಲಿ.